44ನೇ ರೈತ ಹುತಾತ್ಮ ದಿನಾಚರಣೆ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ 44ನೇ ರೈತ ಹುತಾತ್ಮ ದಿನಾಚರಣೆಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ತಾಲೂಕು ಘಟಕ ನಿಡಗುಂದಿ ವತಿಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಲ್ಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ರೈತರ ಮೇಲೆ ಆದ ಗೋಲಿಬಾರ್ ಆದ ಘಟನೆಯನ್ನ ನೆನೆದು ರೈತರು ತಮ್ಮ ಪ್ರಾಣವನ್ನ ನೀಡಿದ್ದನ್ನು ಸ್ಮರಿಸಿ ಕೆಲವು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ರೈತರಿಗೆ ಗೌರವ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ನಿಂಗರಾಜ್ ಆಲೂರ್ ಅವರು, ಆಲಮಟ್ಟಿ ರೈಲ್ವೆ ಸ್ಟೇಷನ್ನಿಂದ ಆಲಮಟ್ಟಿ ತರಕಾರಿ ಮಾರುಕಟ್ಟೆಗೆ ರೈತರಿಗೆ ಹೋಗಲು ಬರಲು ತೊಂದರೆಯಾಗುತ್ತಿದೆ. ಈ ವಿಷಯವಾಗಿ ಸರ್ಕಾರ ಸರಿಯಾದ ಕ್ರಮವನ್ನ ರೈತರಿಗೆ ನೀಡುತ್ತಿಲ್ಲ. ಈ ಭಾಗದ ಶಾಸಕರು ರೈತರ ಗೋಳನ್ನ ಕೇಳುವ ಸ್ಥಿತಿಯಲ್ಲಿ ಇಲ್ಲ ಎಂದ ಅವರು ತಮ್ಮ ಗೋಳನ್ನು ಮಾಧ್ಯಮ ಮಿತ್ರರೊಂದಿಗೆ ಹಂಚಿಕೊಂಡರು.
ನಮ್ಮ ತಾಲೂಕು ವತಿಯಿಂದ ಆಲ್ಮಟ್ಟಿಯಲ್ಲಿ ಇವತ್ತು ಹುತಾತ್ಮ 44ನೇ ಹುತಾತ್ಮ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಪದೇ ಪದೇ ರೈತರ ಮೇಲೆ ಆಗುತ್ತಿರುವ ಅನ್ಯಾಯ ಜೊತೆಗೆ ಏನು ಆ ಭಾಗದ ಸಮಸ್ಯೆಗಳ ಕುರಿತು ಇವತ್ತು ನೀರಾವರಿ ಸಮಸ್ಯೆ ಆಗಿರ್ಬೋದು.
ಯಾವ ಭಾಗದ?
ಇದು ಉತ್ತರ ಕರ್ನಾಟಕ ಭಾಗದಲ್ಲಿ. ಜೊತೆಗೆ ಯಾಕೆ ಈ ವ್ಯಾಪ್ತಿಯಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಆದೇಶಿಸಿದ್ದಾರೆ ಅಂತಂದ್ರೆ, ಆ ಭಾಗದಲ್ಲೆಲ್ಲ ರೈತರು ಸೇರಿಕೊಂಡು ಆ ಭಾಗದ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನುವ, ಆ ಭಾಗದ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಬೇಕು ಅನ್ನುವ ಉದ್ದೇಶದಿಂದ ಆ ಭಾಗಗಳಲ್ಲಿ ಇವತ್ತು ನಾವು ಆ ಒಂದು ರೈತರ ಹುತಾತ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ಮುಖ್ಯ ಸಮಸ್ಯೆ ಅಂತಂದರೆ ಕೆನಲ್ಗಳಿಗೆ ನೀರು ಹರಿಸೋದಿರಲಿ ಅಥವಾ ಇಂಥ ಗ್ರಾಮ ಮಟ್ಟದ ಉದ್ಯೋಗ ಖಾತ್ರಿಗಳ ಸಮಸ್ಯೆಗಳಿರಲಿ, ಅದರ ಬಗ್ಗೆ ಬೆಳಕು ಚೆಲ್ಲೋದಾಗಲಿ ಅಥವಾ ಇಂಥ ಕ್ಲೋಸರ್ ಕಾಮಗಾರಿಗಳಂಥ ಕೆಲಸಗಳ ಮೇಲೆ ಒತ್ತಡ ತರುವುದಿರಲಿ, ಇಂಥ ಸಮಸ್ಯೆಗಳ ಆ ಭಾಗಗಳ ಸಮಸ್ಯೆಗಳನ್ನು ಈ ಒಂದು ಬೆಳಕು ಚೆಲ್ಲಬೇಕು ಅನ್ನೋ ಉದ್ದೇಶದಿಂದ ಈ ಭಾಗದಲ್ಲಿ ಆಲ್ಮಟ್ಟಿ ಇವತ್ತು.
ಕಾರ್ಯಕ್ರಮದಲ್ಲಿ ಶ್ರೀ ನಿಂಗರಾಜ್ ಆಲೂರ್ ಅಧ್ಯಕ್ಷರು, ಜಿಲ್ಲಾ ಹಸಿರು ಸೇನೆ ಘಟಕ, ಶ್ರೀ ಪುಲಯಪ್ಪ ತೋಮ್ರಪ್ಪ ವಡ್ಡರ್ ತಾಲೂಕು ಅಧ್ಯಕ್ಷ, ಸೀತಪ್ಪ ಗಣಿ, ರವಿಶಂಕರ್ ಕೋತೀನ್ ತಾಲೂಕಾ ಗೌರವ ಅಧ್ಯಕ್ಷರು, ಶ್ರೀಮತಿ ಕವಿತಾ ಮೂಬಡಿಗೇರ್ ಆಲಮಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶಿವಪ್ಪ ಪಾಟೀಲ್ ಗೌರವ ಅಧ್ಯಕ್ಷರು ಹಾಗೂ ಇನ್ನಿತರರು ಹಾಗೂ ಸಾವಿರಾರು ರೈತ ಬಾಂಧವರು ಭಾಗಿಯಾಗಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.